Abhinava Veda Upanishad YouTube ಚಾನಲ್ನಿಂದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀ ತಿರುಪತಿ ತಿರುಮಲದ ಮಹಾ ವಿಷ್ಣುವಿನ ಅವತಾರವಾದಂತಹ ಶ್ರೀ ತಿರುಪತಿ ವೆಂಕಟೇಶ್ವರ ಮಹಾಸ್ವಾಮಿಯ ಬಗ್ಗೆ ಇತಿಹಾಸವನ್ನು ತಿಳಿಯೋಣ. ಶ್ರೀ ವೆಂಕಟೇಶ್ವರ ಸಂಸ್ಕೃತ ಪದವಾಗಿದ್ದು, ಶ್ರೀ ವೆಂಕಟೇಶ್ವರ, ವೆಂಕಟಾಚಲಪತಿ, ವೆಂಕಟ, ಬಾಲಾಜಿ ಮತ್ತು ಶ್ರೀನಿವಾಸ ಎಂದು ಕರೆಯಲ್ಪಡುವ ಒಬ್ಬ ಹಿಂದೂ ದೇವರು ಮತ್ತು ದೇವತೆ ಆಗಿದ್ದಾರೆ. ಶ್ರೀ ವೆಂಕಟೇಶ್ವರರು ವಿಷ್ಣು ದೇವರ ರೂಪ ಅಥವಾ ಅವತಾರ ಎಂದು ಹೇಳಬಹುದು. ಶ್ರೀ ವೆಂಕಟೇಶ್ವರರು ತಿರುಪತಿಯ ವೆಂಕಟೇಶ್ವರ ದೇವಸ್ಥಾನದ ಪ್ರಧಾನ ದೇವತೆಯಾಗಿದ್ದು, ದೇವರು ಆಗಿದ್ದು, ಅವರ ಪತ್ನಿಯರಾದ ಶ್ರೀ ಪದ್ಮಾವತಿ ಮತ್ತು ಭೂದೇವಿ ಎಂದು ಹೇಳಬಹುದು. ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀ ದೇವತೆಯು ಅವತಾರಗಳಲ್ಲಿ ಒಂದಾಗಿದೆ. ಶ್ರೀ ತಿರುಪತಿ ತಿಮ್ಮಪ್ಪನಿಗೆ ಅಥವಾ ಶ್ರೀ ವೆಂಕಟೇಶ್ವರನಿಗೆ ಹಲವಾರು ಹೆಸರುಗಳಿದ್ದು, ಅವುಗಳಲ್ಲಿ ಶ್ರೀ ವೆಂಕಣ್ಣ, ಶ್ರೀ ಬಾಲಾಜಿ, ಶ್ರೀನಿವಾಸ, ಗೋವಿಂದ, ವೆಂಕಟೇಶ, ವೆಂಕಟರಮಣ, ವೆಂಕಟಾಚಲಪತಿ, ಏಳು ಕುಂಡಲವಾಡ, ತಿರುಪತಿ ತಿಮ್ಮಪ್ಪ, ಪೇರುಮಾಳ ಇನ್ನೂ ಹಲೇ ಅನೇಕ ನಾಮಗಳಿಂದ ಶ್ರೀ ವೆಂಕಟೇಶ್ವರನನ್ನು ಕರೆಯಲಾಗುತ್ತದೆ. ಶ್ರೀ ವೆಂಕಟೇಶ್ವರರು ದೇವನಾಗರಿಯನ್ನು ಹೊಂದಿದ್ದಾರೆ. ಶ್ರೀ ಅಂಗಸಂಸ್ಥೆಯು ಶ್ರೀ ವೆಂಕಟೇಶ್ವರನ ಅಂಗಸಂಸ್ಥೆ ಶ್ರೀ ವೈಷ್ಣವ ಧರ್ಮವನ್ನು ಒಳಗೊಂಡಿದ್ದು, ಶ್ರೀ ವೆಂಕಟೇಶ್ವರನ ವಾಸಸ್ಥಾನವು ವೈಕುಂಠ ಅಥವಾ ತಿರುಮಲ ಆಗಿದೆ. ಶ್ರೀ ವೆಂಕಟೇಶ್ವರನ ಮಂತ್ರ ಓಂ ನಮೋ ನಾರಾಯಣಾಯ, ಓಂ ನಮೋ ವೆಂಕಟೇಶಾಯ. ಶ್ರೀ ವೆಂಕಟೇಶ್ವರರ ಆಯುಧವು ಸುದರ್ಶನ ಚಕ್ರವಾಗಿದೆ. ವೆಂಕಟೇಶ್ವರನ ಚಿಹ್ನೆಗಳು ಶ್ರೀ ಚರಣಂ ಆಗಿದೆ. ಶ್ರೀ ವೆಂಕಟೇಶ್ವರನ ಇನ್ನಿತರ ಇತಿಹಾಸದ ಬಗ್ಗೆ ನೋಡುವುದಾದರೆ, ಶ್ರೀ ವೆಂಕಟೇಶ್ವರನ ಇತಿಹಾಸವನ್ನು ಸಾರುವ ಪಠ್ಯಗಳು ಅಥವಾ ಪುಸ್ತಕಗಳು ಅಂದರೆ ಭವಿಷ್ಯ ಪುರಾಣ, ಬ್ರಹ್ಮಾಂಡ ಪುರಾಣ, ಪದ್ಮ ಪುರಾಣ, ಸ್ಕಂದ ಪುರಾಣ, ವರಾಹ ಪುರಾಣ ಹಾಗೂ ಶ್ರೀ ವೆಂಕಟಾಚಲ ಮಹಾತ್ಮೆಯಲ್ಲಿ ಶ್ರೀ ವೆಂಕಟೇಶ್ವರನ ಸಂಪೂರ್ಣ ಇತಿಹಾಸವನ್ನು ತಿಳಿಯಬಹುದಾಗಿದೆ. ವಿಷ್ಣುವಿನ ಒಂದು ಅಂಶವಾದ ವೆಂಕಟೇಶ್ವರ ತಿರುಪತಿ ದೇವಸ್ಥಾನದ ಪ್ರಧಾನ ದೇವರು. ಈ ದೇವರು ಸ್ವಯಂಭೂ, ಸ್ವಯ ಅಂದರೆ ಸ್ವಯಂ ಪ್ರಕಟವಾಗಿ ಇದ್ದಾರೆ ಎಂದು ಹೇಳಲಾಗುತ್ತದೆ. ತಿರುಪತಿ ವಿಷ್ಣುವಿನ ಒಂದು ರೂಪ ಎಂದು ಹತ್ತು ಪುರಾಣಗಳು ಹೇಳುತ್ತವೆ. ಅಂದರೆ ತಿರುಪತಿ ವೆಂಕಟೇಶ್ವರನು ವಿಷ್ಣುವಿನ ರೂಪವಾಗಿದ್ದು ವಾಗಿದ್ದಾರೆ ಎಂದು ಹೇಳಬಹುದಾಗಿದೆ. ವೈಷ್ಣವ ದೇವಾಲಯ ವಿಷ್ಣು ದೇವತೆಗಳನ್ನು ಹೋಲುತ್ತಾನೆ. ಈ ದೇವರು ಶ್ರೀ ತಿರುಪತಿ ವೆಂಕಟೇಶ್ವರ ಮಹಾಸ್ವಾಮಿಯು ತಿರುಮಲದಲ್ಲಿರುವ ಶಿಲಾತೋರಣಂನಷ್ಟು ಹಳೆಯದಾಗಿದೆ ಎಂದು ನಂಬಲಾಗುತ್ತದೆ. ತಿರುಮಲವು ಪ್ರಾಚೀನ ಕಾಲದಿಂದಲೂ ಅಪಾರ ಖ್ಯಾತಿಯನ್ನು ಹೊಂದಿದ್ದು, ಉತ್ತರ ಭಾರತೀಯರು ಈ ದೇವರನ್ನು ಬಾಲಾಜಿ ಎಂದು ಕರೆಯಲ್ಪಡುತ್ತಾರೆ. ಕಲಿಯುಗದಲ್ಲಿ ಬಳಲುತ್ತಿರುವ ಎಲ್ಲ ಜನರ ರಕ್ಷಕ ಶ್ರೀ ವೆಂಕಟೇಶ್ವರ ಎಂದು ಧರ್ಮ ಗ್ರಂಥಗಳು ಸಾರಿ ಸಾರಿ ಹೇಳುತ್ತವೆ ಎಂದು ಹೇಳಬಹುದು. ಹನ್ನೆರಡನೇ ಶತಮಾನದಲ್ಲಿ ತಿರುಮಲ ದೇವಾಲಯದಲ್ಲಿ ಸ್ಥಾಪಿಸಲಾದ ದೇವತೆಯ ಸ್ವರೂಪದ ಬಗ್ಗೆ ಶೈವರು ಮತ್ತು ವೈಷ್ಣವರ ನಡುವೆ ಉದ್ಭವಿಸಿದ ವಿವಾದವನ್ನು ಬಗೆಹರಿಸಲು ರಾಮಾನುಜರು ತಿರುಪತಿಗೆ ಭೇಟಿ ನೀಡಿದ್ದರೆಂದು ಹಿಂದಿನ ಉಲ್ಲೇಖಗಳಲ್ಲಿ ಕಂಡುಬರುತ್ತದೆ. ಅಲ್ಲಿ ಅವರಿಗೆ ದೇವರನ್ನು ವರ್ಷದಲ್ಲಿ ಆರು ತಿಂಗಳು ಶ್ರೀ ವೆಂಕಟೇಶ್ವರನು ಶಿವನಾಗಿ ಇರುತ್ತಾನೆ ಮತ್ತು ವರ್ಷದಲ್ಲಿ ಇನ್ನುಳಿದ ಆರು ಆರು ತಿಂಗಳುಗಳು ಶ್ರೀ ವೆಂಕಟೇಶ್ವರನು ವಿಷ್ಣುವಾಗಿ ಮತ್ತೊಂದು ರೂಪದಲ್ಲಿ ಪೂಜಿಸಲಾಗುತ್ತದೆ ಎಂದು ರಾಮಾನುಜರು ಹೇಳಿದ್ದಾರೆ. ವೆಂಕಟೇಶ್ವರನ ವಿಗ್ರ ವಿಗ್ರಹವು ವಿಷ್ಣು ಮತ್ತು ಶಿವ ಇವರ ಇಬ್ಬರ ಗುಣಲಕ್ಷಣಗಳನ್ನು ಹೊಂದಿದೆ ಎಂದು ಹೇಳಬಹುದು. ಹಿಂದೂ ತ್ರಿಮೂರ್ತಿಗಳ ಸಂರಕ್ಷಣೆ ಮತ್ತು ನಾಶದ ಅಂಶಗಳು. ದೇವರು ವಿಷ್ಣುವಿಗೆ ಸಂಬಂಧಿಸಿದ ಆಭರಣಗಳನ್ನು ಧರಿಸುತ್ತಾನೆ, ಆದರೆ ಶಿವನಿಗೆ ಸಂಬಂಧಿಸಿದ ನಾಗನಂತಹ ಆಭರ ಆಭರಣಗಳನ್ನು ಸಹ ಧರಿಸುತ್ತಾನೆ. ಹಾಗಾಗಿ ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯದಲ್ಲಿ ವಿವರಿಸಿದಂತೆ ವೆಂಕಟೇಶ್ವರನು ವಿಶ್ವರೂಪ ಅಥವಾ ಸಾರ್ವತ್ರಿಕ ರೂಪವನ್ನು ಪ್ರತಿನಿಧಿಸುತ್ತಾನೆ ಎಂದು ಹೇಳಬಹುದಾಗಿದೆ. ವೆಂಕಟೇಶ್ವರನು ಒಳ್ಳೆಯತನವನ್ನು ಪ್ರತಿನಿಧಿಸ್ತಾ ಪ್ರತಿನಿಧಿಸುತ್ತಾನೆ ಎಂದು ನಂಬಲಾಗುತ್ತದೆ ಎಂದು ತಿಳಿದು ಬಂದಿದೆ.
ಶ್ರೀ ವೆಂಕಟೇಶ್ವರನ ಚಕ್ರವು ದುಷ್ಟ ಶಕ್ತಿಗಳನ್ನು ನಾಶ ಮಾಡುತ್ತದೆ ಎಂದು ನಂಬಲಾಗಿದೆ. ಹಾಗೆ ಅದೇ ರೀತಿ ಶಂಖವು ಪ್ರಪಂಚದ ಅಜ್ಞಾನವನ್ನು ಕೊನೆಗೊಳಿಸುವ ವಿಶ್ವ ಧ್ವನಿಯನ್ನು ಉತ್ಪಾದಿಸುತ್ತದೆ ಎಂದು ಭಾವಿಸಲಾಗಿದೆ. ಶ್ರೀ ವೆಂಕಟೇಶ್ವರನು ಸದಾ ಸತ್ ಚಿತ್ ಆನಂದ ಎಂದು ಕರೆಯಲಾಗುತ್ತದೆ. ತಿರು ಶ್ರೀ ತಿರುಪತಿ ಉಪನಗರವಾದ ತಿರುಮಲದಲ್ಲಿರುವ ವೆಂಕಟೇಶ್ವರ ದೇವಸ್ಥಾನವು ಅತ್ಯಂತ ಪ್ರಮುಖ ದೇವಾಲಯವಾಗಿದೆ ಎಂದು ಹೇಳಬಹುದು. ಶ್ರೀ ವೆಂಕಟೇಶ್ವರನ ದೇವಸ್ಥಾನಗಳು ಈ ಕೆಳಗಿನ ದೇವಾಲಯಗಳಲ್ಲಿ ಮುಂದೆ ಹೇಳುವ ಈ ದೇವಾಲಯದಲ್ಲಿರುವ ವೆಂಕಟೇಶ್ವರನು ಪ್ರಧಾನ ದೇವರು ಎಂದು ಹೇಳಬಹುದು. ಯಾವ ಯಾವ ಸ್ಥಳದಲ್ಲಿ ಯಾವ ಯಾವ ಹೆಸರುಗಳಿಂದ ಶ್ರೀ ವೆಂಕಟೇಶ್ವರನು ಉದ್ಭವಿಸಿದ್ದಾನೆ ಅಥವಾ ನೆಲೆಸಿದ್ದಾನೆ ಎಂದು ತಿಳಿಯುವುದಾದರೆ, ಶ್ರೀ ವೆಂಕಟೇಶ್ವರ ದೇವಸ್ಥಾನ, ದ್ವಾರಕ, ತಿರುಮಲ, ಆಂಧ್ರ ಪ್ರದೇಶ. ಶ್ರೀ ಲಕ್ಷ್ಮೀ ಪದ್ಮಾವತಿ ಸಮೇತ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಗುಂಟೂರು, ಆಂಧ್ರ ಪ್ರದೇಶ. ಶ್ರೀ ಪ್ರಸನ್ನ ವೆಂಕಟೇಶ್ವರ ದೇವಸ್ಥಾನ, ಅಪ್ಪಲಯಗುಂಟ, ಆಂಧ್ರ ಪ್ರದೇಶ. ಶ್ರೀ ವೆಂಕಟಾಚಲಪತಿ ದೇವಸ್ಥಾನ, ತಿರುವನಂತಪುರಂ, ಕೇರಳ. ಶ್ರೀ ವೆಂಕಟೇಶ್ವರ ಪೇರುಮಾಳ್ ದೇವಸ್ಥಾನ, ತಿರುಪ್ಪೂರು, ತಮಿಳುನಾಡು. ನಾರಾಪುರ ವೆಂಕಟೇಶ್ವರ ದೇವಸ್ಥಾನ, ಕಡಪ, ಆಂಧ್ರ ಪ್ರದೇಶ. ಕಲ್ಯಾಣ ವೆಂಕಟೇಶ್ವರ ದೇವಸ್ಥಾನ, ನಾರಾಯಣವನಂ, ಆಂಧ್ರ ಪ್ರದೇಶ. ಶ್ರೀ ವೆಂಕಟರಮಣ ದೇವಸ್ಥಾನ, ಉಡುಪಿ, ಕರ್ನಾಟಕ. ಇನ್ನೂ ಹಲವಾರು ಸ್ಥಳಗಳಲ್ಲಿ ಶ್ರೀ ವೆಂಕಟೇಶ್ವರನು ನೆಲೆಸಿದ್ದಾನೆ ಎಂದು ನಂಬಲಾಗುತ್ತದೆ. ವಿಷ್ಣುವಿನ ಒಂದು ಅಂಶವಾದ ವೆಂಕಟೇಶ್ವರ ತಿರುಪತಿ ದೇವಸ್ಥಾನದ ಪ್ರಧಾನ ದೇವರು ಎಂದು ಆಗಲೇ ಹೇಳಿದಂತೆ ಶ್ರೀ ವೆಂಕಟೇಶ್ವರನ ಇನ್ನೂ ಹತ್ತು ಹಲವಾರು ವಿಷಯಗಳನ್ನು ನಿಮಗಾಗಿ ತಿಳಿಯಪಡಿಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಶ್ರೀ ವೆಂಕಟೇಶ್ವರನ ಇನ್ನೊಂದು ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತು ಆತನ ಶ್ರೀ ವೆಂಕಟೇಶ್ವರರ ಜನನದ ಬಗ್ಗೆ ಮತ್ತು ಆಗು ಹೋಗುಗಳ ಬಗ್ಗೆ, ಈಗ ಶ್ರೀ ವೆಂಕಟೇಶ್ವರನ ದೇವಸ್ಥಾನದ ಎಲ್ಲ ವ್ಯವಸ್ಥೆಗಳ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸುತ್ತೇವೆ.
ಶ್ರೀ Abhinava vedha upanishat YouTube ಚಾನಲನ್ನು ನೋಡಿದ ತಮ್ಮೆಲ್ಲರಿಗೂ ಸಮಸ್ತ ಸನ್ಮಂಗಳವಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮ್ಮ ಅಭಿನವ ಯೂಟ್ಯೂಬ್ ಉಪನಿಷತ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ವಿಡಿಯೋವನ್ನು ವಿಡಿಯೋಗೊಂದು ಲೈಕನ್ನು ಕೊಡಿ ಎಂದು ಹೇಳುತ್ತಾ ಶ್ರೀ ವೆಂಕಟೇಶ್ವರನ ದರ್ಶನದ ಮುಂದುವರೆದ ಭಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್.